ನಮಸ್ತೆ ಗೆಳೆಯರೇ, ನಿಮ್ಮೆಲ್ಲರಿಗೂ Kannada Infomania YouTube ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಆಸ್ತಿ ಖರೀದಿಯ ಸಮಯದಲ್ಲಿ ಪರಿಶೀಲಿಸಬೇಕಾದ ದಾಖಲೆಗಳ ಬಗ್ಗೆ ತಿಳ್ಕೊಂಡಿದ್ವಿ. ಈ ವಿಡಿಯೋಗಾಗಿ ಟಾಪ್ ರೈಟ್ ಸೈಡ್ ಕಾರ್ನರ್ನಲ್ಲಿರೋ I button ಅನ್ನು ಕ್ಲಿಕ್ ಮಾಡಿ. ಇಂದು ನಾವು ಆಸ್ತಿ ನೋಂದಣಿಯ ನಂತರದ ಬಹುಮುಖ್ಯ ಪ್ರಕ್ರಿಯೆಯಾದ ಖಾತಾ ಟ್ರಾನ್ಸ್ಫರ್ ಅಥವಾ ಪ್ರಾಪರ್ಟಿ ಮ್ಯೂಟೇಷನ್ ಬಗ್ಗೆ ತಿಳ್ಕೊಳ್ಳೋಣ. ಖಾತಾ ಟ್ರಾನ್ಸ್ಫರ್ ಅಥವಾ ಖಾತಾ ವರ್ಗಾವಣೆಯು ಆಸ್ತಿ ದಾಖಲೆಯಲ್ಲಿನ ಮಾಲೀಕರ ಹೆಸರು ಬದಲಾಯಿಸುವ ಪ್ರಕ್ರಿಯೆ ಆಗಿರುತ್ತದೆ. ಲೋಕಲ್ ಮುನಿಸಿಪಲ್ ಕಾರ್ಪೊರೇಷನ್ನ ಕಡತಗಳಲ್ಲಿ ವರ್ಗಾವಣೆ ಅಥವಾ ಬದಲಾವಣೆಯನ್ನು ಮಾಡಿಸಬೇಕಾಗುತ್ತದೆ. ಅದು B B M P office, taluk office, ನಾಡ ಕಚೇರಿ ಅಥವಾ ಪಂಚಾಯತ್ ಆಫೀಸ್ ಕೂಡ ಆಗಿರಬಹುದು. ಖಾತಾ ಟ್ರಾನ್ಸ್ಫರ್ ಅಥವಾ ಖಾತಾ ವರ್ಗಾವಣೆಯನ್ನ ಮೂಲ ಮಾಲೀಕರ ನಿಧನದ ನಂತರ, ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಅಥವಾ ಅನುವಂಶಿಕ ಆಸ್ತಿ, ಉತ್ತರಾಧಿಕಾರ ಅಥವಾ ಸಕ್ಸೆಷನ್ನಿಂದ ಬಂದ ಪ್ರಾಪರ್ಟಿ, ಆಸ್ತಿ ಮಾರಾಟದ ನಂತರ ಮತ್ತು ಗಿಫ್ಟ್ ಅಥವಾ ದಾನದ ಮುಖಾಂತರ ಪಡೆದುಕೊಂಡ ಆಸ್ತಿಗಳಿಗಾಗಿ ಮಾಡಿಸಬೇಕಾಗುತ್ತದೆ. ಈಗ ಖಾತಾ ವರ್ಗಾವಣೆ ಏಕೆ ಮಾಡಿಸಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಆಸ್ತಿಗೆ ಸಂಬಂಧಪಟ್ಟ ವಿಷಯಗಳಲ್ಲಿ ಮೋಸ ಹೋಗುವುದನ್ನು ತಡೆಯಬಹುದು. ಉದಾಹರಣೆಗೆ, ಒಂದು ಆಸ್ತಿಯ ಮಾಲೀಕತ್ವವನ್ನು ಹಲವಾರು ಜನರಿಗೆ ವರ್ಗಾಯಿಸುವುದನ್ನು ಸುಲಭವಾಗಿ ತಡೆಯಬಹುದು. ಆಸ್ತಿ ಮೇಲಿನ ತೆರಿಗೆ ಅಥವಾ ಕಂದಾಯವನ್ನ ಬಹಳ ಸುಲಭವಾಗಿ ಪಾವತಿ ಮಾಡಬಹುದು. ಆಸ್ತಿಯ ಸ್ವಾಧೀನತೆ ಅಥವಾ ಪ್ರಾಪರ್ಟಿ ಪೊಸೆಷನ್ ಅನ್ನ ದೃಢೀಕರಿಸಿಕೊಳ್ಳಬಹುದು. ಸಿವಿಕ್ ಅಮೆನಿಟಿಗಳಾದ ನೀರು, ವಿದ್ಯುತ್ ಸೌಲಭ್ಯಗಳನ್ನು ಸುಲಭವಾಗಿ ಪಡೆದುಕೊಳ್ಳಬಹುದು. ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟ್ ಅಥವಾ ಋಣಭಾರ ಪ್ರಮಾಣ ಪತ್ರಗಳಲ್ಲಿ ಆಸ್ತಿಯ ಮೂಲ ಮಾಲೀಕತ್ವ ಮತ್ತು ಅದರ ನಂತರದ ವರ್ಗಾವಣೆಗಳನ್ನು ಸುಲಭವಾಗಿ ಪರಿಶೀಲಿಸಿಕೊಳ್ಳಬಹುದು. ಖಾತಾ ಟ್ರಾನ್ಸ್ಫರ್ ಅಥವಾ ಪ್ರಾಪರ್ಟಿ ಮ್ಯೂಟೇಷನ್ ಅನ್ನ ಎರಡು ರೀತಿಯ ಆಸ್ತಿಗಳಿಗೆ ಮಾಡಿಸಬೇಕಾಗುತ್ತದೆ. ಒಂದು ಕೃಷಿ ಜಮೀನುಗಳು ಮತ್ತು ಕೃಷಿಯೇತರ ಆಸ್ತಿಗಳು. ಕೃಷಿ ಜಮೀನುಗಳ ಪ್ರಾಪರ್ಟಿ ಮ್ಯೂಟೇಷನ್ ಅನ್ನು ಸ್ಥಳೀಯ ಕಂದಾಯ ಇಲಾಖೆಯ ಕಡತಗಳಲ್ಲಿ ಮಾಡಿಸಬೇಕಾಗುತ್ತದೆ. ಕೃಷಿ ಜಮೀನುಗಳ ಖಾತಾ ವರ್ಗಾವಣೆಗೆ ಜಮೀನು ಕ್ರಯಪತ್ರ ಅಥವಾ ಸೇಲ್ ಡೀಡ್, ಕೆಲವು ವರ್ಷಗಳಿಂದ ಹಿಡಿದು ಪ್ರಸ್ತುತ ದಿನಾಂಕದವರೆಗಿನ ಪಹಣಿ ಮತ್ತು ಮ್ಯೂಟೇಷನ್ ರಿಪೋರ್ಟ್ ಎಕ್ಸ್ಟ್ರಾಕ್ಟ್, ಮೂಲ ಮಾಲೀಕರು ಏನಾದರೂ ನಿಧನ ಹೊಂದಿದ್ದರೆ ಅವರ ಮರಣ ಪ್ರಮಾಣ ಪತ್ರ, ದಾನಪತ್ರ, ಒಟ್ಟು ಕುಟುಂಬದ ಆಸ್ತಿ ಅಥವಾ ಜಾಯಿಂಟ್ ಫ್ಯಾಮಿಲಿ ಆಸ್ತಿಗಳಲ್ಲಿ ಆಸಕ್ತಿ ಇಲ್ಲದೆ ಇರುವ ಸದಸ್ಯರು ಬರೆದುಕೊಟ್ಟ ರೈಟ್ ರಿಲಿಂಕ್ವಿಶ್ಮೆಂಟ್ ಡೀಡ್ ಅಥವಾ ಹಕ್ಕು ಖುಲಾಸೆ ಪತ್ರ ಮುಂತಾದ ಅಗತ್ಯ ದಾಖಲೆಗಳನ್ನು ಸಲ್ಲಿಸಬೇಕಾಗುತ್ತದೆ. ಕೃಷಿಯೇತರ ಆಸ್ತಿಗಳಾದ ಖಾಲಿ ನಿವೇಶನ, ಮನೆ, ಅಪಾರ್ಟ್ಮೆಂಟ್ಗಳ ಖಾತಾ ವರ್ಗಾವಣೆಗೆ ಕ್ರಯಪತ್ರ ಅಥವಾ ಸೇಲ್ ಡೀಡ್, ಪ್ರಸ್ತುತ ದಿನಾಂಕದವರೆಗಿನ ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟ್, ಖಾತಾ ಎಕ್ಸ್ಟ್ರಾಕ್ಟ್, ಖಾತಾ certificate, latest tax paid receipt ಮತ್ತು ಖಾತಾ ವರ್ಗಾವಣೆಗೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಖಾತಾ ವರ್ಗಾವಣೆ ಪ್ರಕ್ರಿಯೆಗೆ ಸಂಬಂಧಿತ ಕಚೇರಿ ಅಥವಾ ಕಾರ್ಯಾಲಯಗಳಲ್ಲಿ ನಿಗದಿತ ಶುಲ್ಕ ಕಟ್ಟಿ ಅರ್ಜಿ ಸಲ್ಲಿಸಬೇಕಾಗುತ್ತದೆ.
ನಂತರ ಸಂಬಂಧಿತ ಅಧಿಕಾರಿಗಳು ಆಸ್ತಿಯ ಭೌತಿಕ ಪರೀಕ್ಷೆ ಅಥವಾ ಫಿಸಿಕಲ್ ಇನ್ಸ್ಪೆಕ್ಷನ್ ಮಾಡಿ ಖಾತಾ ವರ್ಗಾವಣೆಯನ್ನು ಅನುಮೋದಿಸುತ್ತಾರೆ. ಈ ಎಲ್ಲ ಪ್ರಕ್ರಿಯೆಯನ್ನು ಯಶಸ್ವಿಯಾಗಿ ಮುಗಿಸಿದ ನಂತರ ಖಾತಾ ನಿಮ್ಮ ಹೆಸರಿಗೆ ವರ್ಗಾವಣೆಯಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತು ಇನ್ಫಾರ್ಮೇಟಿವ್ ಅನ್ನಿಸಿದ್ದಲ್ಲಿ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ಗೋಸ್ಕರ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.